ಬಾಳ ಕ್ಲೆವರ್ ಹುಡುಗ. ಅವ ದಿವ್ಸ ಹೋಗವ, ಸ್ಮಶಾನಕ್ ಹೋಗವ, ಕಿವಿ ಕೊಡವ, ಬರವ. ಅವನ ಕೆಲಸ ಏನೂ ಇದ್ದಿದ್ದಿಲ್ಲ. ಎಲ್ಲರೂ ಅವನಿಗೆ ಊರಾಗ ಹುಚ್ಚರು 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 ಅಂತ ಕರೆಯೋರ ಆ ಹುಡುಗ. ಅವ ಬರೇ ಹೋಗವ, ಸ್ಮಶಾನಕ್ಕ ಕಿವಿ ಕೊಡವ, ಬರವ, ಹೋಗವ, ಸ್ಮಶಾನಕ್ಕ ಕಿವಿ ಕೊಡವ, ಬರವ. ಸಾಲಿ ಕಲಿತಿದ್ದಿಲ್ಲ ಆ ಹುಡುಗ. ಮತ್ತು ಊರಾನವ್ರೆಲ್ಲರೂ ಒಂದು ದಿನ ಭಾಷಣ ಇಟ್ಟಿದ್ರು, ಸ್ಪರ್ಧೆ. ಆ ಸ್ಪರ್ಧೆಯಲ್ಲಿ ಆ ಹುಡುಗ ಹೋಗಿ ಭಾಗಿಯಾಯ್ತು. ಹೋಗಿ ವೇದಿಕೆ ಮ್ಯಾಗ ನಿಂತು, ನನಗೇನಾದ್ರೂ ನೀವು ಪ್ರಶ್ನೆ ಕೇಳವ್ರಿದ್ರ ಕೇಳ್ರಿ ಅಂದ ಆ ಸಣ್ಣ ಹುಡುಗ. ಅವಾಗ ಊರಿನವ್ರು ಅಂದ್ರು, ನೀ ಹುಚ್ಚದಿಯೋ, ನಿನಗೇನ್ ಕೇಳುನು, ಮೊದಲ್ ಮೈಕ್ ಬಿಟ್ಟು ಕೆಳಗ ಬಾ ಅಂದ್ರು. ನೀ ಅದಿ ಹುಚ್ಚ, ನಿನಗೇನ್ ನಾವ್ ಕೇಳುನು, ದಿವ್ಸ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟು ಕಿವಿ ಕೊಟ್ಟು ಕಿವಿ ಕೊಟ್ಟು ಬರ್ತೀಯ, ಅಲ್ಲಿ ಏನಾರ ಇರ್ಬೇಕು. ದಿವ್ಸ ಬಂದ್ ಇಲ್ಲಿ ಗುಡಿಯಾಗರ ಕಿವಿ ಕೊಟ್ಟಿದ್ದೆ ಅಂದ್ರ ದೇವರೇ ಬಂದಿರ್ತಿದ್ನೇನೋ, ಹೋಗಿ ಹೋಗಿ ಸ್ಮಶಾನಕ್ಕೆ ಕಿವಿ ಕೊಟ್ಟಿಯಲ್ಲ, ನೀನು ತಗೊಂಡ್ ಏನ್ ಮಾಡೋದು, ಅದು ಇಳಿ ಕೆಳಗ ಅಂದ್ರು. ಆದ್ರೂ ಕೇಳ್ರಿ ನಡೀತದ ಅಂದಿವ ಹುಡುಗ. ಆದ್ರೂ ಕೇಳ್ರಿ ಏನಾಗೋದಿಲ್ಲ ನಡೀತದ. ಅವಾಗ ಅವ್ರ ಊರಾನವ್ರು ಕೇಳಿದ್ರು, ನನ್ ನಿನ್ಗ ಪ್ರಶ್ನೆ ಕೇಳೋದು ಏನೂ ಇಲ್ಲಪ್ಪ, ಏನಾರ ಐತಿ ಸ್ಮಶಾನದಾಗ, ಏನಾರ ಐತಿ, ಹೋಗಿ ಹೋಗಿ ಕಿವಿ ಕೊಟ್ಟು ಬಂದಿಯಲ್ಲ, ಏನಾರ ಐತಿ ಆ ಸ್ಮಶಾನದಾಗ? ಆ ಹುಡುಗ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾನ. ಅವ ಅಂದ, ಸ್ಮಶಾನದಾಗ ಏನೈತೋ ಬಿಡುತ್ತೋ ಗೊತ್ತಿಲ್ಲ ನನಗ, ಅದ್ರ ದಿವ್ಸ ಹೋಗಿ ನಾ ಯಾಕ ಕಿವಿ ಕೊಟ್ಟು ಬರ್ತೀನಿ ಅಂದ್ರ, ನಾ ಬಹಳ ಸಣ್ಣವಿದ್ದಾಗ ನಮ್ಮೂರಾಗ ಬಾಳ ಬಾಳ ಹಾರಾಡಿದ್ದು, ನಾ ಬಹಳ ಸಣ್ಣವಿದ್ದಾಗ ನಮ್ಮೂರಾಗ ಬಾಳ ಬಾಳ ಜಿಗಿದಾಡಿದ್ದು, ನಾ ಬಹಳ ಸಣ್ಣವಿದ್ದಾಗ ಊರಾಗ ನನ್ನ ಮುಂದೆ ಯಾವ್ಲಿ ಅಂತ ಮೆರೆದಾಡಿದ್ದು, ಮತ್ತವು ಸತ್ತ ಮ್ಯಾಗ ಹೋಗಿ ಒಗದಾರ ಹಾರಾಡಕತ್ತಾವಿಲ್ಲ ಅಂತ ಕಿವಿ ಕೊಟ್ಟು ಬರಾಕತ್ತೀನಿ ಅಂದ.
Dim dum da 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 dim da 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 dim dum da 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 dim da da dim.
Triveni ರತ್ನಾಣಿ ಅನ್ನಂ ಜಲಂ ಸುಭಾಷಿತಂ ಅಂತ ಸುಭಾಷಿತಕಾರರು ಒಂದ್ ಮಾತನ್ನು ಹೇಳ್ತಾರೆ. ಮತ್ತ ಈ ಜಗತ್ತೊಳಗ ನಿಜವಾದ ಸಂಪತ್ತು ಯಾವ್ದು ಅಂದ್ರ, ನಮಗ ಊಟ ಮಾಡಕೇನು ಊಟ ಐತಲ್ಲ, ನಮಗ ನೀರು ಕುಡಿಯಾಕ ಒಂದು ಲೋಟ ನೀರ್ ಐತಲ್ಲ, ನಮಗ ಮಾತ್ನಾಡ್ಲಿಕ್ಕೆ ಏನು ಬಾಯಿ ಐತಲ್ಲ, ಇದೇ ನಿಜವಾದ ಸಂಪತ್ತು. ಇದಕ್ಕಿಂತ ದೊಡ್ಡ ಸಂಪತ್ತು ಯಾವುದೂ ಇಲ್ಲ. ಒಮ್ಮೇನಾಯ್ತು, ಈ ಗಲ್ಲ ಐತಲ್ಲ ಗಲ್ಲ, ಇದು ಅಂತೂ ನಾ ಬಾಳ ಭಾರಿ ಅಂತಿತ್ತು, ನನ್ನ ಮುಂದೆ ಯಾವ ನಾ ಬಹಳ ಭಾರಿ ಅಂತಿದ್ದು ಗಲ್ಲ. ಕಿವಿ ಅಂತೂ ನಾ ಇಲ್ಲ ಅಂದ್ರ ಮನುಷ್ಯ ಚಂದ ಕಾಣಕ ಸಾಧ್ಯ ಇಲ್ಲ, ಅವನಿಗೆ ಕೇಳುದೇ ಇಲ್ಲ ಏನು, ನಾ ಭಾರಿ ಅಂತಿದ್ದು ಕಿವಿ. ಕಣ್ಣಂತೂ ನಾ ಇಲ್ಲ ಅಂದ್ರೆ ಏನೂ ನಡೆಯುದಿಲ್ಲ, ನಾ ಬಹಳ ಭಾರಿ ಅಂತ. ಈ ತುಟಿ ಏನೈತಿ, ಈ ತುಟಿ ನಾ ಚಂದ ಇರ್ಲಿಲ್ಲ ಅಂದ್ರ ಮನುಷ್ಯ ಚಂದ ಕಾಣಕ ಸಾಧ್ಯ ಇಲ್ಲ, ನಾ ಬಹಳ ಭಾರಿ ಅಂತಿದ್ದು ತುಟಿ.
ಒಳಗಿರುವ ಹಲ್ಲಂತೂ ಗಲ್ಲನೂ ಭಾರಿ ಅಲ್ಲ, ಕಣ್ಣೂ ಭಾರಿ ಅಲ್ಲ, ಕಿವಿನೂ ಭಾರಿ ಅಲ್ಲ, ತುಟಿನೂ ಭಾರಿ ಅಲ್ಲ. ಏನ್ ನನ್ನ ಹಲ್ಲದಾವಲ್ಲ, ಹಲ್ಲು ಬಹಳ ಭಾರಿ, ಹಲ್ಲಿಲ್ಲ ಅಂದ್ರ ನಾ ಚಂದ ಕಾಣಕ ಸಾಧ್ಯ ಇಲ್ಲ, ಹಲ್ಲು ಬಹಳ ಭಾರಿ ಅಂತದು ಹಲ್ಲಂತ. ಇವು ಓಸು ಜಗಳಾಡಕತ್ತಿದ್ವಲ್ಲ, ಅದು ನಾಲ್ಗಿ ಸುಮ್ಮ ಕುಂತಿತ್ತದು, ಅದು ಏನು ಮಾತಾಡಿಲ್ಲ ನಾಲ್ಗೆ ಅದು. ಮತ್ ಗಲ್ಲ ನಾ ಭಾರಿ ಅಂತ ಅದು ಅನ್ನಕತ್ತಿತ್ತು, ತುಟಿ ನಾ ಭಾರಿ ಅಂತ ಅದು ಅನ್ನಕತ್ತಿತ್ತು, ಕಿವಿ ಕಣ್ಣ ಎಲ್ಲ ನಾ ಭಾರಿ ನಾ ಭಾರಿ ಅನ್ನಕತ್ತಿದ್ದು. ಇವೆಲ್ಲ ಹೋಗಿ ಆ ನಾಲಿಗೆಗೆ ಕೇಳಿದ್ವು, ಅಲ್ಲೋ ನಾವೆಲ್ಲ ಜಗಳಾಡಕತ್ತೀವಿ, ನೀ ಯಾಕೆ ಸುಮ್ ಕುಂತಿ, ಮತ್ತೇನಾರ ಮಾತಾಡ್ಬೇಕಿಲ್ ನೀನ್, ನೀ ಯಾಕೆ ಸುಮ್ ಕುಂತಿ ಅಂತ ನಾಲಿಗೆ ಕೇಳಿದಾಗ ನಾಲಿಗೆ ಅಂತೂ ನಾ ಸುಮ್ಮಿದ್ನಿ ಅಂದ್ರ ನೀವು ಆರಾಮಿರ್ತೀರ ಅಂತದು. ನಾ ಸುಮ್ಮಿದ್ರ ನೀವು ಆರಾಮಿರ್ತೀರ, ಜರಾ ಕರ್ತ ನಾ ಏನಾರ ಮುಂದ್ ಬಂದವನಿಗೆ ರೀ ಅನ್ನೋದು ಬಿಟ್ಟು ಲೇ ಅನ್ನೆ ಅಂದ್ರ ತುಟಿನೂ ಹೊಡಿತಾವ್, ಗಲ್ಲು ಹೊಡಿತಾವ್, ಕಣ್ಣು ಹೊಡಿತಾವ್. ಹೊಡೆದಾವಿಲ್ ನೀವು ಯಾವಾಗಾರ ಹೊಡೆದಾವಿಲ್? ನಾಲಿಗೆ ನಿಜವಾದ ಸಂಪತ್. ಸಪರ್ಯಗಾತ್ ಶುಕ್ರಮ ಕಾಯಮ ವೃಣಂ ಅಸ್ನಾವಿರಂ ಶುದ್ಧಮ ಪಾಪವಿದ್ಧಂ ಅಂತದ ಈಶಾವಾಸ್ಯ ಉಪನಿಷತ್. ಈ ಜಗತ್ತಿನೊಳಗ ನಿಜವಾದ ಸಂಪತ್ತೇನಾದರೂ ಇತ್ತು ಅಂದ್ರೆ ಅದು ನಾಲಿಗೆ ಒಂದೇ. ಊಟ, ನೀರು, ನಾಲಿಗೆ. ನಾಲಿಗೆ ಚಲೋ ಇರ್ಬೇಕ್. ನಾಲಿಗೆ ಚಲೋ ಇದ್ರ ಊರ್ ಗೆಲ್ತೀವಿ, ನಾಲಿಗೆ ಚಲೋ ಇದ್ರ ದೇಶ ಗೆಲ್ತೀವಿ. ಮತ್ತ ನಾಲಿಗೆ ಜರ ಆ ಕಡೆ ಈ ಕಡೆ ಹೋಯ್ತು ಅಂತಂದ್ರ ಮೂರಾ ಬಟ್ಟಿ ಮಾಡ್ಕೊಂಡು ಬಿದ್ದಿಲ್ಲೇನ್? ಎಷ್ಟು ಜನ ಮೂರಾ ಬಟ್ಟಿ ಮಾಡ್ಕೊಂಡು ಬಿದ್ದಿಲ್ಲೇನ್? ನಾಲಿಗೆ ಏನಾದರೂ ಚಲೋ ಇತ್ತು ಅಂದ್ರ ಬದುಕು ಬಂಗಾರ ಆಗಾಕ ಸಾಧ್ಯ ಐತಿ. ನಿಜವಾದ ಸಂಪತ್ ನಾನ್ ಹೇಳ್ತಿದ್ನಲ್ಲ, ಯಾವ್ದಕ್ ನಿಜವಾದ ಸಂಪತ್ತು ಅಂತ ಕರೀತಾರಂದ್ರ, ಒಂದು ದಿನ ಒಬ್ಬ ಅಲೆಕ್ಸಾಂಡರ್, ನಮಗೆಲ್ಲ ಗೊತ್ತಿದೆ, ಅಲೆಕ್ಸಾಂಡರನಿಗೆ the greatest ಅಂತ ಎಲ್ಲರೂ ಕರೀತಾರ. ಅವನ್ ತರ ರಾಜ ಯಾರೂ ಇಲ್ಲ, ಅಲೆಕ್ಸಾಂಡರ್ the great ಅಂತ ಕರೀತಾರ. ಆತ ಒಂದು ದಿನ ಯುದ್ಧ ಮಾಡ್ತಾ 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 ಭರತ ಖಂಡಕ್ಕೆ ಬರ್ತಾನ. ಅಲ್ಲಿ ಒಂದು ಸಣ್ಣ ಗುಡಿಸಲು ನೋಡ್ದವ ಅಲೆಕ್ಸಾಂಡರ್ ಒಂದು ಸಣ್ಣ ಗುಡಿಸಲನ್ನ ನೋಡ್ತಾನೆ. ಆ ಗುಡಿಸಲಿನಲ್ಲಿ ಒಬ್ಬ ಸಣ್ಣ ಸಾಧು ವಾಸವಾಗಿರ್ತಾನೆ. ಈ ಅಲೆಕ್ಸಾಂಡರನಿಗೆ ಏನ್ ಅನಸ್ತೈತಿ, ಈ ಜಗತ್ತನ್ನೇ ನಾನು ಗೆದ್ದೀನಿ ಅಂದ ಮ್ಯಾಗ ಈ ಸಣ್ಣ ಗುಡಿಸಲು ಯಾವ ಲೆಕ್ಕ ಅಂದೆ. ಎಲ್ಲಾರ್ನೂ ಸಾಯಿಸೀನಿ, ಮತ್ತೆ ಈ ಗುಡಿಸಲು ನನಗೆ ಯಾವ ಲೆಕ್ಕ ಅಂತ ಗುಡಿಸಲು ಒಳಗ ಬಂದು ಅಲ್ಲಿರುವ ಒಬ್ಬ ಸಾಧುಗೆ ಭೇಟಿಯಾಗಿ, ನೋಡಪ್ಪ, ನಾನು ಅಲೆಕ್ಸಾಂಡರ್, ನಾನು ಅಲೆಕ್ಸಾಂಡರ್ the great, ಈ ಜಗತ್ತು ನನಗ ದೊಡ್ಡವ ಅಂತ ಕರೆದೈತಿ, ಮತ್ ನೀ ನನಗ ಒಳಗ್ ಕರೆದೇ ಇಲ್ಲಲ್ಲ ಅಂದ ಅಲೆಕ್ಸಾಂಡರ್. ಸಾಧು ಅಂದ, ನೀ ದೊಡ್ಡವಿದ್ದಿ ಅಂದ್ರ ಅದು ಹೊರಗ, ಮನಿ ಒಳಗಲ್ಲ, ಇದು ಮಠ, ಇದು ಇದು ಆಶ್ರಮ, ನೀ ಒಳಗೇನ ದೊಡ್ಡವ ಅಲ್ಲ, ನೀ ದೊಡ್ಡವ ಇದ್ದಿ ಅಂದ್ರ ಹೊರಗೆ ದೊಡ್ಡವ ಇದ್ದಿರ್ತಿ ಅಲ್ಲ. ಇಲ್ಲಿವರೆಗೂ ನೀ ಮಾಡಿರ ಏನು? ಸಾಧು ಕೇಳ್ದ. ಅಲೆಕ್ಸಾಂಡರ್ ಅಂತನ, ಇಲ್ಲಿವರೆಗೂ ನಾ ಏನು ಮಾಡಿಲ್ಲ, ಇಲ್ಲಿವರೆಗೂ ಎಲ್ಲಿ ನದಿಗಳ ಹರಿದಾವಲ್ಲ ಅಲ್ಲೆಲ್ಲ ಬರೀ ರಕ್ತ ಹರಿಸಿನ್ ನಾನು.
ಎಲ್ಲೆಲ್ಲಿ ನದಿ ಹರಿದಾವ ಅಲ್ಲೆಲ್ಲ ರಕ್ತ ಹರಿಸಿನಿ, ಎಲ್ಲೆಲ್ಲ ರಕ್ತ ಹರಿಸಿನಿ ಅಲ್ಲೆಲ್ಲ ರಾಜರ ರುಂಡ ಕಡ್ದೀನಿ, ಎಷ್ಟು ರಾಜ್ಯ ಗೆದ್ದೀನಿ. ಇನ್ನೇನ್ ಒಂದ್ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಏನಾದ್ರೂ ಗೆದ್ನಿ ಅಂದ್ರ ಇಡೀ ಜಗತ್ತು ನನ್ನ ಮುಷ್ಠಾಗ ಅಂದಿವ ಅಲೆಕ್ಸಾಂಡರ್. ಸಾಧು ಅಂದ್ರು, ನೀವು ದೊಡ್ಡವ್ರ ಏನದಿರಿ, ಬರೇ ನೀವು ರಕ್ತಾನೇ ಹರಿಸಿರೇನ್? ನೀವು ದೊಡ್ಡವ್ರ ಏನದಿರಿ, ಬರೇ ನೀವು ರಕ್ತಾನೇ ಹರಿಸಿರೇನ್? ನಿಮ್ ಕಡೆಯಿಂದ ಪ್ರೀತಿ ಹರಿಸ್ಲಾಕ್ ಆಗೇ ಇಲ್ಲೇನಂದ್ರ ಅವ್ರ ಸಾಧುಗಳು. ಈ ಜಗತ್ತಿನೊಳಗ ದೊಡ್ಡವ ಆದವ, ಈ ಜಗತ್ತು ಒಳಗ ಗ್ರೇಟ್ ಅನಸ್ಕೊಂಡವ, ಈ ಜಗತ್ತು ಒಳಗ the greatest ಅನಸ್ಕೊಂಡವ, ರಕ್ತ ಹರಿಸಿದವ ಮುಂದೊಂದು ದಿನ ಗ್ರೇಟ್ ಅನ್ಸ್ಕೊಳ್ಳೋದಿಲ್ಲ. ಮೂರ್ ಇಂಚು ಎದಿಯಿಂದ ಪ್ರೀತಿ ಯಾವ ಹರಿಶನಲ್ಲ ಅವ ಗ್ರೇಟ್ ಅನಸ್ಕೊಂತಾನ ಅಂತ ಹೇಳ್ದ ಅಲೆಕ್ಸ. ಅಲೆಕ್ಸಾಂಡರ್ ಸಾಧುಗ್ ಹೇಳ್ದ, ನಿಮ್ಮ ಪ್ರವಚನ ಏನ ನನಗ ಬೇಕಿಲ್ಲ, ನಿಮ್ಮ ಮಾತುಗಳೇನು ನನಗ ಬೇಕಿಲ್ಲ, ನನಗ ಬೇಕಾಗಿದ್ದೇನೋ ಒಂದು ಲೋಟ ನೀರು. ನನಗ ನೀರ್ ಕೊಡ್ರಿ, ಕುಡಿದು ಹೋಕ್ಕಿನ್ನ ಮುಂದೆ ನನಗ್ ಬಹಳ ಯುದ್ಧ ಮಾಡೋದೈತಿ. ಸಾಧು ಅಂದ್ರು, ನಿನಗ್ ನಾನು ರಕ್ತ ಹರ್ಷಿನಂತೀಯಲ್ಲಪ್ಪ, ಮತ್ತಿಂತಹ ರಕ್ತ ಕೊಲೆಗಡನಿಕನಿಗೆ ನಾ ಯಾಕ ನೀರು ಕೊಡ್ಲಿ? ನಂಗೊಂದಿಷ್ಟು ಪಾಪ ಬರುದಿಲ್ಲೇನ್? ನಾ ಕೊಡೋದಿಲ್ಲ ನೀರು ನಿನಗ. ಅಲೆಕ್ಸಾಂಡರ್ ಅಂದ, ಇಡೀ ಜಗತ್ತು ಗೆದ್ದವಂಗ ನೀರು ಕೊಡುದಿಲ್ಲ ಅಂದ್ರೆ ಇನ್ ಯಾರಿಗ್ ಕೊಡಾವದೇ ನೀನ್? ನಾ ಜಗತ್ತು ಗೆದ್ದವಂಗ ನೀರು ಕೊಡೋದಿಲ್ಲ, ಪ್ರೀತಿ ಗೆದ್ದವಂಗ ನಾ ನೀರು ಕೊಡ್ತೀನಿ, ಪ್ರೀತಿ ಗೆದ್ದವಂಗ ನಾ ಅನ್ನ ಕೊಡ್ತೀನಿ. ಹಾಗಿದ್ರೆ ನೀ ಏನ್ ಕೇಳ್ತಿ ಕೇಳು, ಕೊಡ್ತೀನಿ ನಾನು. ನನಗೊಂದು ಲೋಟ ನೀರು ಕೊಡು, ನೀ ಏನ್ ಕೇಳ್ತಿ ಕೇಳು, ಕೊಡ್ತೀನಿ ನಾನು ಅಂದ. ಸಾಧು ಅಂದ್ರು, ನಾ ಏನ್ ಕೇಳಿದ್ರು ಕೊಡ್ತೀಯ? ಹಾ, ನೀ ಏನ್ ಕೇಳ್ತಿ ಕೇಳು, ನಾ ಕೊಡ್ತೀನಿ. ಹಾಗಿದ್ರ ಅದೇನು ಇಷ್ಟು ದಿನ ನೀನು ಭರತ ಖಂಡಕ್ಕೆ ಬಂದು ಏನು ಗೆದ್ದಿಯಲ್ಲ, ಅದನ್ನೆಲ್ಲ ನನಗ್ ಕೊಡು. ಅಲೆಕ್ಸಾಂಡರ್ ಅಂದ, ಆಯ್ತು ತಗೋ ಕೊಡ್ತೀನಿ, ನನಗೊಂದ್ ಲೋಟ ನೀರು ಕೊಡು, ನಾ ದಣದೀನಿ, ಯುದ್ಧ ಮಾಡಿ ಮಾಡಿ ಸಾಕಾಗ್ಯದ ನನ್. ಏ ನನಗ ಅಷ್ಟ ಸಾಕಾಗುದಿಲ್ಲ, ನೀ ಅಷ್ಟ ಕೊಟ್ಟಿ ಅಂದ್ರ ನಾ ಎರಡ್ ಹನಿ ನೀರು ಕೊಡ್ತೀನಿ ಅಷ್ಟೆ. ಇಲ್ಲಿವರೆಗೂ ನೀ ಏನು ಗೆದ್ದಿಯಲ್ಲ ಅದ್ರ ಅರ್ಧ ನನಗ್ ಕೊಡು ಸಾಧು ಅಂದ್ರು. ಅಲೆಕ್ಸಾಂಡರ್ ಅಂದ, ಆಯ್ತು ಅರ್ಧ ನಿನಗ್ ಕೊಡ್ತೀನೋ ಮಾರಾಯ, ಮೊದಲು ನನಗೊಂದು ಲೋಟ ನೀರು ಕೊಡು, ಇಲ್ಲ ಅಂದ್ರ ಆಗುದಿಲ್ಲ ಗಂಟ್ಲು, ಅದು ನಡೆಯುದಿಲ್ಲ. ಇಲ್ಲಿವರೆಗೂ ಏನು ಇಡೀ ಜಗತ್ತು ಗೆದ್ದಿಯಲ್ಲ ಅದು ನನ್ನ ಹೆಸರು ಮ್ಯಾಗ ಬರೀ ಅಂತ ನಾ ನಿನಗ ನೀರು ಕೊಡ್ತೀನಿ. ಅಲೆಕ್ಸಾಂಡರ್ ಯೋಚನೆ ಮಾಡ್ದ, ಮತ್ ನಾ ಇದ್ನೆ ಅಂದ್ರೆ ಇನ್ನೊಂದು ಸಲ ಜಗತ್ತು ಗೆಲ್ಲಬಹುದು, ನಾನೇ ಇಲ್ಲ ಅಂದ್ರೆ ಜಗತ್ತು ಗೆಲ್ಲಕ್ ಹೆಂಗ ಸಾಧ್ಯ ಅದ? ಆದ್ರ ಆಯ್ತು ತಗೋ, ಇಲ್ಲಿವರೆಗೂ ಏನು ರುಂಡ ಹರ್ಷಿನಿ, ಇಲ್ಲಿವರೆಗೂ ಏನು ರಕ್ತ ಹರಿಸಿನಿ, ಇಲ್ಲಿವರೆಗೂ ಏನ್ ಈ ಜಗತ್ತೊಳಗ ನದಿ ಹರಿದಂಗ ರಕ್ತ ಹರಿಸಿನಿ, ಅದನ್ನ ಎಲ್ಲಾ ನಿನ್ನ ಹೆಸರು ಮ್ಯಾಗ್ ಕೊಡ್ತೀನಿ, ನನಗೊಂದು ಲೋಟ ನೀರು ಕೊಡು ಅಂದ ಸಾಧುಗ. ಸಾಧು ಅವಾಗ ಒಳಗ್ ಕರೆದು ಕುಂದ್ರಿಸಿ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾರ, ಅಲೆಕ್ಸಾಂಡರ್ the great, ನೀ ಗ್ರೇಟ್ ಇರ್ಬೋದು, ಇಲ್ಲಿವರೆಗೂ ನೀ ಏನು ಸಂಪತ್ತು ಗೆದ್ದಿಯಲ್ಲ, ಇಲ್ಲಿವರೆಗೂ ನೀ ಏನ್ ಆಸ್ತಿ ಗೆದ್ದಿಯಲ್ಲ, ಅದು ಯಾವ್ದ್ರ ಸಮ ಅಂದ್ರ ಸುಮ್ನೆ ನನ್ನ ಒಂದು ಲೋಟ ನೀರಿನ ಸಮ ಅಂತ ಸಾಧು ಒಂದು ಮಾತನ್ನ ಹೇಳ್.